15 ಜನ ಕಾಂಗ್ರೆಸ್ ಅವರು ಬಿಜೆಪಿ ಬಂದ್ರಲ್ಲಪ್ಪ, ಅವಾಗ ಏನ್ ಮಾಡ್ತಾ ಇದ್ರು? ಕಳ್ಳೆಕಾಯಿ ತಿಂತಾ ಇದ್ರ? ಅವಾಗ ಕಳ್ಳೆಕಾಯಿ ತಿಂತಾ ಇದ್ರು. ಇವಾಗ ಏನ್ ತಿಂತ, ಇವಾಗೇನೋ ಬಹಳ ಮುಟ್ಲಿ ನೋಡೋಣ ಅಂತಾರಲ್ಲ, ಅವಾಗ ಏನ್ ಮಾಡ್ತಾ ಇದ್ರು? ಅವಾಗ ಸುಮ್ನೆ ಇದ್ರಲ್ಲ ನೀವು ಕಾಂಗ್ರೆಸ್ ಹೋದಾಗ. ಹಂಗಾರೆ ನೀವೇ ಕಳ್ಸ್ಬಿಟ್ರ? ಅವಾಗ ಏನ್ ಮಾಡ್ತಾ ಇದ್ರಿ ನೀವು ಕಾಂಗ್ರೆಸ್? ಅವಾಗ ಹೆಂಗ್ ಬಂದ್ರು, ಬೇರೆ ಟೈಮಲ್ಲೂ ಹಂಗೆ ಬರ್ತಾ ಇದ್ರು. ಹೋಗೋರ್ನ ಕಾಂಗ್ರೆಸ್ ಬೇಡ ಅಂತ ಹೋಗೋರ್ನ ನಿಮ್ ಕೈ ತಡೆಯಕ್ಕಾಗಲ್ಲ, ಆ ಶಕ್ತಿನೂ ನಿಮ್ಗಿಲ್ಲ. ಪಾರ್ಲಿಮೆಂಟ್ ಚುನಾವಣೆ ಆಗ್ಲಿ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಎಲ್ಲಾನು ಕೂಡ ಏನಾಗುತ್ತೆ ಅನ್ನೋದು ಅದು ಬೀದಿಗೆ ಬಂದೇ ಬರುತ್ತೆ. ಅವಾಗೆ ಈ ಭ್ರಷ್ಟ ಸರ್ಕಾರಕ್ಕೆ ಒಂದು ಅಂತ್ಯ ಹಾಡ ಇರ್ತದೆ. ಅವ್ರ ಪಾಪದ ಕರ್ಮ, ಒಂದು ವರ್ಷದಲ್ಲಿ ಅವ್ರು ಮಾಡಿರುವಂತಹ ಪಾಪದ ಕರ್ಮ, ಕಾಂಗ್ರೆಸ್ಸಿನ ಕರ್ಮ, ಜನಗಳಿಗೆ ದ್ರೋಹ ಮಾಡಿರೋ, ಕುಡಿಯೋ ನೀರಿಗೆ ಹಾಹಾಕಾರ, ಕರೆಂಟ್ ಇಲ್ಲ, ರೈತರ ಆತ್ಮಹತ್ಯೆ, ಮಕ್ಕಳ ಮಾರಾಟ, ಸಾಲ ತೀರ್ಸಕ್ಕೋಸ್ಕರ ಮಕ್ಕಳು ಮಾರಾಟ ಮಾಡ್ತಾ ಇದ್ದಾರೆ ಕೋಲಾರದಲ್ಲಿ. ಇವೆಲ್ಲ ನಿಮ್ಮ ಕಾಲದಲ್ಲೇ ತಾನೇ ಆಗಿರೋದು. ಅದರಿಂದ ಜನಕ್ಕೂ ಬೇಸರ ಇದೆ, ಕಾಂಗ್ರೆಸ್ ಶಾಸಕರಿಗೂ ಬೇಸರ ಇದೆ. ಯಾಕಾದ್ರೂ ಕಾಂಗ್ರೆಸ್ ಗೆಲ್ತು ಅಂತ ಕಾಂಗ್ರೆಸ್ ಶಾಸಕರಿಗೆ ಅನ್ಸ್ಬಿಟ್ಟಿದೆ. ಆ ಪರಿಸ್ಥಿತಿ ಇದೆ. ಕಾಂಗ್ರೆಸ್ ಅವರೇ ಸರ್ಕಾರವನ್ನ ಬೀಳಿಸ್ತಾರೆ, ಅದು ಬೇರೆ ಪಾರ್ಟಿಯವ್ರು ಬೇಕಾಗಿಲ್ಲ. ಕಾಂಗ್ರೆಸ್ ಅವರು ಬೇಕಾದ ಜನ ರೆಡಿಯಾಗಿ ನಿಂತಿದ್ದಾರೆ ಬೀಳ್ಸೋದಕ್ಕೆ ಸರ್ಕಾರ. ಅದಕ್ಕೆ ಇವತ್ತು ಹೇಳಿದ್ದಾರೆ, ನಾವು ಅವ್ರಿಗೆ MLAಗಳಿಗೆ ಅನುದಾನ ಕೊಡ್ತೀನಿ, ಅವ್ರ ಏರಿಯಾ ಕೆಲಸಗಳು ಮಾಡ್ಕೊಡೋಣ ಇನ್ಮೇಲೆ ಅಂತ ನೆನ್ನೆ ಸಭೆ ಮಾಡಿದ್ದಾರೆ. ಆ ಸಭೆಯಲ್ಲಿ ಹೇಳಿದ್ದಾರೆ, ಅಂದ್ರೆ ಇಷ್ಟ ದಿನ ನೀವೇನು ಮಾಡಿಲ್ಲ, ಇಷ್ಟ ದಿನ ಏನು ಅನುದಾನ ಕೊಟ್ಟಿಲ್ಲ, ಇಷ್ಟ ದಿನ ಏನನ್ನು ಕೂಡ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ ಅನ್ನೋದು ಸ್ಪಷ್ಟ ಆಯ್ತಲ್ಲ. ನೀವು ನಿನ್ನೆ ಮೀಟಿಂಗ್ ಅಲ್ಲಿ ತೀರ್ಮಾನ ಮಾಡಿರೋದು ನೋಡಿದ್ರೆ ಇಷ್ಟ ದಿನ ನೀವೇನು ಮಾಡ್ಲಿಲ್ಲ ಅನ್ನೋದು ಅರ್ಥ ಆಯ್ತಲ್ಲ. ಇದರಿಂದಾನೇ ನಿಮ್ ಸರ್ಕಾರ ಬಿದ್ದೋಯ್ತು.
ಬಿಜೆಪಿಯವರು ಹಗಲುಗನಸು ಕಾಣ್ತಾ ಇದಾರೆ, ಭ್ರಮೆಲಿದ್ದಾರೆ, ನಮ್ಮ ಸರ್ಕಾರ ಸ್ಥಿರವಾಗಿರುತ್ತೆ, ಬೀಳಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ರು.
ಸಿದ್ದರಾಮಯ್ಯನವರು ಅವ್ರ ಆಗಲು ಕಾಣ್ತಾ ಇದಾರೆ ಅಷ್ಟೇ. ಹಿಂದೆ ಅವ್ರದೇ ಸರ್ಕಾರ ಇತ್ತಲ್ಲ, ಹೆಂಗೆ ಬಿದ್ದೋಯ್ತು? ಅವ್ರು ಹೇಳ್ತಾ ಇದ್ರು, ದಿನನಿತ್ಯ ಪತ್ರಿಕೆಯಲ್ಲಿ ಹೇಳ್ತಾ ಇದ್ರು, ಹೆಂಗ್ ಕರ್ಕೊಂಡು ಹೋಗ್ಬಿಡ್ತಾರೆ, 17 ಜನ ಬೇಕು, 18 ಜನ ಬೇಕು, ಹೆಂಗ್ ಕರ್ಕೊಂಡು ಹೋಗ್ತಾರೆ, ಸಾಧ್ಯನಾ ಅಂತ. ಸಾಧ್ಯ ಆಯ್ತಲ್ಲ. ಮಹಾರಾಷ್ಟ್ರದಲ್ಲಿ 90 ಜನಕ್ಕೆ ಮೇಲೆ ಪಾರ್ಟಿ ಬಿಟ್ಟು ಹೋಗಿದ್ದಾರೆ. ಶಿವಸೇನೆ ಮತ್ತು NCP, Congress ಎಲ್ಲ ಬಿಟ್ಟು ಹೋಗಿದ್ದಾರೆ. ಹೆಂಗ್ ಬಿಟ್ಟೋದ್ರು? ಅಲ್ಲಿ ನಾಯಕತ್ವ ಸರಿ ಇಲ್ಲ ಅಂತಂದ್ರೆ ಏನ್ ಮಾಡ್ತಾರೆ? ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಮೋದಿ ಆದ್ಮೇಲೆ ಇಲ್ಲಿ ಕಾಂಗ್ರೆಸ್ ಅವರಿಗೆ ಗಂಟು ಮೂಟೆ ಕಟ್ಟೋದು ಒಂದೇ ಬಾಕಿ ಇದೆ, ಬೇರೆ ಏನು.
ಹಾಗಾದ್ರೆ ಯಾರು ಸರ್ ಏಕನಾಥ್ ಶಿಂದೆ ಕರ್ನಾಟಕ?
ಅಜಿತ್ ಪವಾರ್ ಅವರು.
ಯಾರು ಈಗೆಲ್ಲ ನಾನಲ್ಲ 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 ಅಂತ ಹೇಳ್ತಾ ಇರ್ತಾರೋ ಅವರೇ first.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I